ಯಪ್ಪ ದೇವ್ರೆ, ಸೀರಿಯಸ್ಲಿ ರೋಡ್ ಹೆಂಗಿದೆ ಅಂದರೆ ಕಾಲು ಇಡೋಕ್ಕೆ ಬರೋದಿಲ್ಲ, ಅಷ್ಟು ಚುಚ್ತವೆ ಕಲ್ಲುಗಳು. ಅದರಲ್ಲಿ ವೆಹಿಕಲ್ಸ್ ಬೇರೆ ಅಗ್ಲಗ್ಲ, ಹುಷಾರಾಗಿ ಸೈಡಿಗೆ ಕಾಲು ಇಡೋಕ್ಕೆ ಬರಲ್ಲ. ನೋಡಿ ಯಾವ ರೀತಿ ರೋಡ್ ಹಾಳಾಗಿದೆ ಅಂದರೆ, ಯಪ್ಪ ದೇವ್ರೆ, ರೋಡ್ ಸರಿ ಮಾಡಿಸಿದ್ರೆ ಎಷ್ಟು ಹೆಲ್ಪ್ ಆಗೋದು. ನೀಲ್ಗುಂದ ಕ್ರಾಸಿಂದ ಬಿಟ್ಟಿದ್ದೀವಿ, ಅಲ್ಲಿಂದ ಹರಪನಹಳ್ಳಿವರೆಗೂ ರೋಡೇ ಸರಿ ಇಲ್ಲ. ಯಪ್ಪ ದೇವರೇ, ಕಾಲು ಇಡೋಕ್ಕೆ ಬರಲ್ಲ. ಎಲ್ಲರೂ ಮುಂದೆ ಮುಂದೆ ಓಡ್ತಿದ್ದಾರೆ, ನಾವು ನೋಡಿದರೆ ಹಿಂದೆನೇ ಇದ್ದೀವಿ. ಕಾಲು ಮಾತ್ರ ಈ ಎಕ್ಸ್ಪೀರಿಯನ್ಸ್ನ ಹೇಳೋಕ್ಕೆ ಆಗಲ್ಲ, ಅನುಭವಿಸಿದ್ರೆ ಮಾತ್ರ ಗೊತ್ತಾಗುತ್ತೆ. ಎಲ್ಲರೂ ಕೊಟ್ಟೂರು ಪಾದಯಾತ್ರೆಗೆ ಬನ್ನಿ ಒಂದ್ಸಲ, ಗೊತ್ತಾಗುತ್ತೆ. ದೇವ್ರ ಮೇಲಿರೋ ಭಕ್ತಿಗೆ ಒಂದು ಕಡೆ ಖುಷಿ ಆಗುತ್ತೆ, ಇನ್ನೊಂದು ಕಡೆ ಅಷ್ಟೇ ನೋವಾಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಆದರೂ ದೇವ್ರ ನೆನೆಸ್ಕೊಂಡು ಮುಂದೆ ನಡಿಬೇಕು. ಇವತ್ತು ಫುಲ್ ನೈಟೆಲ್ಲ ನಡೀತಾರದೆ. ನಿನ್ನೆನಾದರೂ ಸ್ವಲ್ಪ ರೆಸ್ಟ್ ಮಾಡಿದ್ವಿ, ಇವತ್ತು ಮಾತ್ರ ಒಂದು ಸ್ವಲ್ಪ ರೆಸ್ಟೇ ಇಲ್ಲ, ಆ ಥರ ನಡಿಬೇಕು. ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರೋ ಅವರಲ್ಲೆಲ್ಲ ಕೇಳ್ಕೊಳೋದು ಒಂದೇ, ಆದಷ್ಟು ಬೇಗ ಈ ರೋಡ್ಗಳೆಲ್ಲ ಸರಿ ಮಾಡಿಸಿದೆ ಪಾದಯಾತ್ರೆ ಮಾಡೋರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಎಷ್ಟು ಕಷ್ಟಪಡ್ತಾರೆ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು, ವಯಸ್ಸಾದವರು, ನಾವೇ ಹಿಂಗೆ ಅಂತೀವಿ, ಅವರೆಲ್ಲ ಹೆಂಗೆ ಪಾದಯಾತ್ರೆ ಮಾಡ್ತಿದ್ದಾರೆ ಅಂತ ನೋಡಿದರೆ ನಮಗೆ ನೋಡ್ರಿ ವೆಹಿಕಲ್ಸ್ ಎಲ್ಲ ಹೆಂಗೆ ಬರ್ತಿರ್ತವೆ. ಅದರಲ್ಲಿ ಸೇಫಾಗಿ ಹೋಗಬೇಕು. ಸೇಫಾಗಿ ಹೋಗೋಕ್ಕೆ ಫಸ್ಟ್ ಆಫ್ ಆಲ್ ರೋಡೇ ಸರಿ ಇಲ್ಲ. ಸೊ ಹಾಗಾಗಿ ಹೇಳ್ತಿರೋದೊಂದೇ, ಬರೋ ವರ್ಷನಾದರೂ ರೋಡೆಲ್ಲ ಸರಿ ಮಾಡಿಸ್ತೀರಾ? ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ಲರೂ ನೋಡಿ. ಬೇರೆ ಏನೂ ಕೇಳ್ತಿಲ್ಲ, ರೋಡೊಂದು ಸರಿ ಆಗಿಬಿಟ್ರೆ ಪಾದಯಾತ್ರೆ ಮಾಡೋರಿಗೆ ತುಂಬ ಅನುಕೂಲ ಆಗುತ್ತೆ.
ಅಂತೂ ಇಂತೂ ಹೇಗೋ ಬಂದ್ವಿ, ಹರಪನಹಳ್ಳಿ ಅಂತೂ ಮುಟ್ಟಿದ್ವಿ. ಮುಟ್ಟಿದ ತಕ್ಷಣ ಕಾಲು ತುಂಬ ಬೊಬ್ಬೆ ಆಗಿದ್ದು, ಎಲ್ಲ ಒಡ್ಕೊಂಡು ತುಂಬ ಗಾಯ ಆಗಿ ನೋವ್ತಾ ಇತ್ತು. ಸೊ ಅದಲ್ಲಿ ಕ್ಲೀನ್ ಮಾಡಿಸಿ ಸ್ವಲ್ಪ ಆಯಿಂಟ್ಮೆಂಟ್ ಹಚ್ಚಿಸೋಣ ಅಂತ ಹೋದ್ರೆ ಅಲ್ಲಿ ಡಾಕ್ಟರ್ಸ್ ಯಾರೂ ಇದ್ದಿದ್ದಿಲ್ಲ. ಆವಾಗ ಈ ಅಂಕಲು ನಾನೇ ಮಾಡ್ಕೊತಾ ಇದ್ದೆ, ಆಯಿಂಟ್ಮೆಂಟ್ ಹಚ್ಕೊತಾ ಇದ್ದೆ. ಪಾಪ ನನ್ನ ನೋಡಿ ಅವರೇ ಬಂದು, ಸರ್ ತಡಿಯಮ್ಮ, ನಾನು ಅಲ್ಪ ಸ್ವಲ್ಪ ಕಲ್ತಿದ್ದೀನಿ, ಮಾಡ್ತೀನಿ ಅಂತ ಬಂದು ಅವರೇ ನನ್ನ ಕಾಲೆಲ್ಲ ಕ್ಲೀನ್ ಮಾಡಿ ಆಯಿಂಟ್ಮೆಂಟ್ ಹಚ್ಚಿ ಬ್ಯಾಂಡೇಜ್ ಮಾಡಿದರು. ನನಗೆ ನೋವಾಗುತ್ತೆ ಅಂತ ಮಾತಾಡ್ಸ್ಕೊತ ನಗಿಸ್ಕೊತ ಮಾಡಿದರು. ಆವಾಗ ನೋವೇ ಗೊತ್ತಾಗಲಿಲ್ಲ.
ರಜನಿ.
ಲೇದಂಗೆ.
ಈಗ ಹರಪನಹಳ್ಳಿಲಿ ಪ್ರಸಾದ ತಿಂದು ಈಗ ಬಿಡ್ತಾ ಇದ್ದೀವಿ. ಕಾಲೆಲ್ಲ ಫುಲ್ ನೋವಾಗಿತ್ತು. ಸೊ ಕ್ರೀಮ್ ಎಲ್ಲ ಹಚ್ಚಿಸ್ಕೊಂಡು ಸ್ವಲ್ಪ ಸುಧಾರಿಸ್ಕೊಂಡು ಈಗ ಹರಪನಹಳ್ಳಿ ಬಿಡ್ತಾ ಇದ್ದೀವಿ. ಫೋನ್ ಚಾರ್ಜ್ ಖಾಲಿಯಾಗಿದೆ, ಸೊ ಆಫ್ ಆಗುತ್ತೆ. ಐನಹಳ್ಳಿಗೆ ಹೋಗಿ ವಿಡಿಯೋ ಮಾಡ್ತೀವಿ. ಇದ್ರಾಗೆ ತಿಂತೀಯನು? ಸಪ್ರೇಟ್ ಪಾಟ್ ಐತಲ್ಲ, ಇಲ್ಲಿ ಕುಂದ್ರನ್ನ ಇಲ್ಲ. ಬಾ ಜನ. ಹರಪನಹಳ್ಳಿಯಿಂದ ಪಾದಯಾತ್ರೆ ಮಾಡಿ ಬೆಳಗ್ಗೆ 5:30ಗೆ ಐನಹಳ್ಳಿ ಮುಟ್ಟಿ ರೀಚ್ ಆಗಿವಿ. ಇಷ್ಟೊತ್ತನ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ತಿಂಡಿ ತಿಂತಾ ಇದೀವಿ ಮುಖ ತಕೊಂಡು. ಬನ್ನಿ, ಏನದು ಅವಲಕ್ಕಿ ಮೆಣಸಿನ್ಕಾಯಿ ತಿನ್ನೋಣ. ಮೆಣಸಿನ್ಕಾಯಿ ಮಿರ್ಚಿ.
ಮಿರ್ಚಿ ಅದು ಇಷ್ಟ ಒಂಥರ ಸ್ಟೈಲಿಶ್ ಅಲ್ಲ ಮಿರ್ಚಿ ಅದು.
ಐನಹಳ್ಳಿ ಒಳಗೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಮಲ್ಗೋಣ ಅಂತ ಮಲ್ಕೊಂಡ್ರೆ ನನ್ನ ಫ್ರೆಂಡ್ ಗೊರಕೆ ಹೊಡಿತಾ ಇದ್ದ. ಅವನ ಗೊರಕೆ ಸೌಂಡಿಗೆ ನಮಗೆ ನಿದ್ದೆ ಎಲ್ಲ ಅಲ್ಲಿ ಕುತ್ಕೊಳಕ್ಕೂ ಆಗ್ತಿದ್ದಿಲ್ಲ, ಅಷ್ಟು ನಗು ಬರ್ತಾಯಿತ್ತು. ಸೊ ಅವನಿಗೆ ಎದ್ಮೇಲೆ ತೋರ್ಸೋಣ ಅಂತ ರೆಕಾರ್ಡ್ ಮಾಡ್ಕೊತಾ ಇದ್ವಿ. ಅವನು ಎದ್ಮೇಲೆ ಅದನ್ನು ಹೇಳಿದರೆ ಒಪ್ಪೋದೇ ಇಲ್ಲ. ಏ ನಾನೆಲ್ಲಿ ಗೊರಕೆ ಹೊಡಿತೀನಿ, ಹೊಡಿಯೋದೇ ಇಲ್ಲ ಅಂತ ಹೇಳ್ತಿದ್ದ. ಸೊ ಅದನ್ನೇ ನಾವು ಗೊರಕೆ ಹೊಡಿಯೋದನ್ನು ರೆಕಾರ್ಡ್ ಮಾಡ್ಕೊತಾ ಇದ್ವಿ.
ಫೈನಲ್ ಆಗಿ ಐನಹಳ್ಳಿ ಬಿಡ್ತಾ ಇದೀವಿ. ಕೊಟ್ಟೂರು ಇನ್ನು 5 ಕಿಲೋಮೀಟರ್ ಅಷ್ಟೇ ಇರೋದು, ರೀಚ್ ಆಗ್ತೀವಿ. ತುಂಬಾ ಖುಷಿ ಆಗ್ತಿದೆ ಒಂದ್ ಕಡೆ, ಇನ್ನೊಂದ್ ಕಡೆ ಅಷ್ಟೇ ಬೇಜಾರಾಗ್ತಿದೆ ಪಾದಯಾತ್ರೆ ಮುಗಿತಾ ಇದೆ ಅಂತ. ಆದ್ರೂ ಹೋಗ್ತಿದೀವಿ. ಬನ್ನಿ ತೋರಿಸ್ತೀನಿ ಕೊಟ್ಟೂರಿಗೆ ಯಾವ ತರ ಹೋಗ್ತಿದೀವಿ ಅಂತ.
ರಮಣಗೆ ಕರ್ಪೂರಾರುತಿ ಬೆಳಗಿರೋ ಕಾರುಣ್ಯ ಗೌರಿ ಶಂಕರನಿಗೆ ಗಿರಿಜಾವರನಿಗೆ ಲಾಸ್ಟ್ಗೆ ಬಾಯ್. ಹರ ಓಂ ಶ್ರೀ ನಮಸ್ತೆ ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ಶ್ರೀ ಯಶೋ ನಾಮ ರೂಪಭ್ಯಂ ಯಾ ದೇವಿ ಸರ್ವಮಂಗಲಂ ತ್ರಯೋಗಣಾರ್ಥಂ ತಾಂ ಸುರತೋಂ ಜಯ ಮಂಗಲಂ ಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವಾರ ಮಹಾದೇವ. ಶ್ರೀ ಗುರು ಕೊಟ್ಟೂರು ಗುರು ಬಸವೇಶ್ವರ ಸ್ವಾಮಿ ಮಹಾರಾಜ್ ಕಿ, ಶ್ರೀ ಕೊಟ್ಟೂರು ಗುರು ಬಸವೇಶ್ವರ ಸ್ವಾಮಿ ಮಹಾರಾಜ್ ಕಿ, ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ಮಹಾರಾಜ್ ಕಿ. ಸಾಂಬ ಜಯ ನಮಃ.
ಕೊಟ್ಟೂರೇಶ್ವರ ಮಹಾರಾಜ್ ಕಿ, ಕೊಟ್ಟೂರು ಬಸವೇಶ್ವರ ಮಹಾರಾಜ್ ಕಿ.
ಹೊಡಿ ಜೋರ ಬಿಡಿ.
ಕೊಟ್ಟೂರು.
ಐನಹಳ್ಳಿ ಈಗ ಬಿಡ್ತಾ ಇದ್ದೀವಿ. ನೀವೇ ನೋಡ್ತಿದ್ದೀರ, ಕಾಲು ತುಂಬ ನೋವ್ತಾ ಇತ್ತು, ನಡೆಯೋಕ್ಕೆ ಆಗ್ತಿದ್ದಿಲ್ಲ. ಆದರೂ ಮುಂದೆ ಹೋಗ್ಬೇಕಲ್ಲ, ಮುಂದೆ ಹೋದ್ವಿ. ರೋಡಿಗೆ ಹೋಗ್ತಿದ್ದಂಗೆ ಅಲ್ಲಿ ಕೈಗೆ ಬಾವುಟ ಕೊಟ್ಟರು. ಅದನ್ನ ಹಿಡ್ಕೊಂಡು ಒಂದೆರಡು ಹೆಜ್ಜೆ ಹಾಕೋದಕ್ಕೆ ತುಂಬ ಖುಷಿ ಆಯಿತು. ನೋವೆಲ್ಲ ಮರ್ತೋಯ್ತು ಆ ಖುಷಿಯಲ್ಲಿ.
ಫೈನಲ್ ಆಗಿ ಐನಹಳ್ಳಿ ಬಿಟ್ವಿ. ಇಲ್ಲೇ ಹೋಗ್ತಾ ದಾರಿಯಲ್ಲಿ ಪ್ರಸಾದ ಕೊಡ್ತಾ ಇದ್ರು, ಸ್ವಲ್ಪ ತಿಂದು ಹೋಗ್ತಾ ಇದೀವಿ. ಒಂದ್ ಕಡೆ ಖುಷಿ, ಬೇಗ ಮುಟ್ತಿದೀವಲ್ಲ ಅಂತ, ಇನ್ನೊಂದ್ ಕಡೆ ಅಷ್ಟೇ ಬೇಜಾರಾಗ್ತಾ ಇದೆ. ಇನ್ನ 5 ಕಿಲೋಮೀಟರ್ ನಡೆದ್ರೆ ಫೈನಲ್ ಆಗಿ ಕೊಟ್ಟೂರು ಮುಟ್ತೀವಿ. ಕೊನೆಗೂ ಕೊಟ್ಟೂರು ತಲುಪಿದ್ವಿ. ಬೋರ್ಡ್ ಕಾಣಿಸ್ತಾ ಇದೆ ಅಲ್ಲ, ಈಗಲೂ ಒಳಗ್ ಹೋಗ್ಬೇಕು. ಅಲ್ಲಿನೂ ತೇರ್ ರೆಡಿ ಆಗಿತ್ತೋ ಇಲ್ಲ ಅಂತ ಗೊತ್ತಿಲ್ಲ, ಹೋಗ್ಬೇಕು. ರೋಡ್ ಒಳಗೆಲ್ಲ ನೀರ್ ಹಾಕಿದಾರೆ. ಆ ನೀರು ಪಾದಕ್ ಸೋಕ್ತಿದ್ದಂಗೆ ಕಾಲ್ ನೋವೆಲ್ಲ ಹೋಯ್ತು. ತುಂಬಾ ಖುಷಿ ಆಗ್ತಿದೆ. ಪ್ರತಿ ಸಲ ವರ್ಷಕ್ಕಿಂತ ಈ ವರ್ಷ ಬೇಗನೆ ಬಂದಿವಿ. ಬರ್ರಿ ಒಳಗ್. ಎಲ್ಲರಿಗೂ ಒಂದೊಂದೇ ಸ್ವೀಟ್ ಹಾಕ್ಯಾರ, ನನಗೆ ಮಾತ್ರ 3 ಸ್ವೀಟ್ ಹಾಕ್ಯಾರ.
ಅವನಿಗೆ ಅಂದೆ, ಅವನು ಯಾರು ಅಲ್ಲ ಧ್ರುವ, ನಮ್ಮ ತಮ್ಮ.
ಹ್ಞೂನಲ್ಲಿ ಗೊತ್ತಲ್ಲಿ.
ಕೊಟ್ಟೂರೊಳಗೆ ಹೋಗ್ತಾ ಇದ್ದಾಗೆ ಗಾಡಿಯಲ್ಲಿ ಸಾಂಗ್ ಹಾಕ್ಕೊಂಡು ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು. ಎಷ್ಟು ಚೆನ್ನಾಗಿ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಅವ್ರು ಪಾದಯಾತ್ರೆ ಮಾಡಿರೋರು ಹೌದು ಅಲ್ವಂತ ಆಶ್ಚರ್ಯ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಅವರನ್ನ ನೋಡಿ ಖುಷಿಪಟ್ಟು ವಿಡಿಯೋ ಮಾಡ್ಕೊಂಡು ಮುಂದೆ ಹೋಗೋಣ ಅಂದರೆ ಈ ಕಡೆ ನನ್ನ ಫ್ರೆಂಡ್ ನಡೆಯೋದು ನೋಡಿ ತುಂಬ ನಗು ಬರ್ತಾಯಿತ್ತು, ಒಂದು ಕಡೆ ಬೇಜಾರು ಆಗ್ತಾಯಿತ್ತು.
ಫೈನಲಿ ತೇರಂತೂ ನೋಡಿದ್ವಿ, ತುಂಬ ಖುಷಿ ಆಯಿತು. ಎಲ್ಲರೂ ಸೇರ್ಕೊಂಡು ಬಾಳೆಹಣ್ಣು ಒಡೆಯೋಣ ಅಂತ ಡಿಸೈಡ್ ಮಾಡಿದ್ವಿ. ಯಾಕಂದರೆ ನಾಳೆ ಅಂತೂ ಸಿಗೋಲ್ಲ, ಒಡೆಯೋಕ್ಕೂ ಆಗಲ್ಲ ಅಂತ ಗೊತ್ತಾಯಿತು. ಅದಕ್ಕೆ ನಾನು ನನ್ನ ಫ್ರೆಂಡ್ಸ್ ಮೂವರು ಒಂದೊಂದು ಬಾಳೆಹಣ್ಣು ಇಟ್ಕೊಂಡು ಒಡೆಯೋಣ ಅಂತ ನಿಂತ್ಕೊಂಡ್ವಿ. ಎಲ್ಲಿಗೆ ಒಡೆಯೋದು, ಯಾಕೆ ಎಲ್ಲೆಲ್ಲೋ ಯಾಕೆ ಹೋಗೋದು ಅಂತ ಅಲ್ಲಿ ಬಾಗ್ಲಿದೆ ಎಲ್ಲ ಎಂಟ್ರೆನ್ಸಿಗೆ, ಅಲ್ಲಿಗೆ ಒಡೆಯೋಣ ಅಂತ ಮೂವರು ಹೊಡೆದ್ವಿ. ನಂದು ಆ ಕಡೆ ಹೋಯ್ತು, ಅವ್ನ್ದು ಈ ಕಡೆ ಹೋಯ್ತು, ಅವಳ್ದು ಈ ಕಡೆ ಹೋಯ್ತು. ನೋಡಿ ನೀವೇ. ದೇವಸ್ಥಾನದಲ್ಲಿ ದರ್ಶನ ಏನೋ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಈ ಕಡೆ ಬಂದ್ವಿ. ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾಯಿದ್ರು. ನನ್ನ ಫ್ರೆಂಡ್ಸ್ ಎಲ್ಲ ಬಾ ತಿನ್ನೋಣ ಅಂದರು. ಏನಂತ ನೋಡಿದರೆ ಟೊಮೊಟೊ ಬಾತಿತ್ತು. ಆದರೆ ಟೊಮೊಟೊ ಬಾತ್ ತಿನ್ನೋಕ್ಕೆ ಬೇಜಾರು, ಪದೇ ಪದೇ ಏನು ಟೊಮೊಟೊ ಬಾತ್ ತಿನ್ನಬೇಕು ಅಂತ ಸೊಕ್ಕು ಮಾಡ್ಕೊಂಡು ಹೋಗಿದ್ದಕ್ಕೆ ನಮ್ಗೆ ಸರಿಯಾಗೇ ಆಯಿತು. ಯಾಕಂದರೆ ಚೌಟ್ರಿಯಲ್ಲಿ ಮತ್ತೆ ಹೋದರೆ ಅಲ್ಲಿ ಟೊಮೊಟೊ ಬಾತೇ ಇತ್ತು. ಅದನ್ನ ನೋಡಿ ನಗಬೇಕು ಅಳಬೇಕು ಗೊತ್ತಾಗಲಿಲ್ಲ. ಮತ್ತು ಬೇರೆ ವಿಧಿ ಇಲ್ಲ, ಅಲ್ಲೇ ಆಲ್ರೆಡಿ ನೈಟ್ ಆಗಿತ್ತು. ಇಷ್ಟೊತ್ತಿನಲ್ಲಿ ಎಲ್ಲಿ ಊಟನೂ ಸಿಗಲ್ಲ, ಏನೂ ಸಿಗಲ್ಲ ಅಂತ ಹೇಳಿ ಮತ್ತೆ ಅದೇ ಟೊಮೊಟೊ ಬಾತೆ ತೊಗೊಂಬಂದು ತಿಂದು ನೈಟ್ ಆಗಿತ್ತು ಆಲ್ರೆಡಿ, ಮಲ್ಕೊಳಕ್ಕೆ ಮೇಲೆ ಹೋದ್ವಿ. ಬೆಳಗ್ಗೆ ಆಗಲೇ 8 ಗಂಟೆ ಆಗಿತ್ತು, ಟೈಮ್ ಬೇರೆ ಆಗಿತ್ತು. ಬೇಗ ಬೇಗ ತಿಂಡಿ ತಿಂದು ಬರ್ರಿ ಅಂತ ಅಲ್ಲಿ ಕರೀತಾಯಿದ್ರು. ಬೇಗ ಬಂದು ಏನಂತ ನೋಡಿದ್ವಿ, ಉಪ್ಪಿಟ್ಟು ಮಂಡಕ್ಕಿ ಇತ್ತು, ಚೆನ್ನಾಗಿ ಮಾಡಿದ್ರು. ತಿಂಡಿ ತಿಂದು ಮೇಲ್ಗಡೆ ಹೋಗೋಣ ಅಂತ ಬಂದ್ವಿ.
ಟೈಮ್ ಪಾಸಿಗೆ ತೇರು ಎಳೆಯೋವರೆಗೂ ಏನು ಮಾಡೋದು ಅಂತ ಚೀಟಿ ಆಡ್ತಾ ಇದೀವಿ.
ಪೊಲೀಸ್ ಎಲ್ಲ ಕೊಡ್ರಿ. ಬೇಡಪ್ಪ, ಪೊಲೀಸ್ ಸವಾಸನೆ ಬೇಡ.
ಕಡೆಗೂ ಚೀಟಿ ಆಟ ಆಡಿದ್ವಿ, ಅದ್ರೊಳಗೆ ಫಸ್ಟ್ ವಿನ್ ನಾನೇ.
ಬಹುಮಾನ ನಿನಗೆ ತಗೊಳ್ಳೋ ಇದು.
First, second, third, fourth.
ಫಿಫ್ತ್.
ಈ ಕಡೆ ನಾವೆಲ್ಲ ಚೀಟಿ ಆಟ ಆಡ್ತಾ ಇದ್ದರೆ ಆ ಕಡೆ ಸೈಡ್ ನಮ್ಮೂರು ಹುಡುಗರೆಲ್ಲ ಸೇರ್ಕೊಂಡು ಫುಲ್ಲು ಕೂಗ್ತಾಯಿದ್ರು. ಏನಪ್ಪ ಇವ್ರು ಇಷ್ಟೊಂದು ಕೂಗ್ತಾ ಇದ್ದಾರೆ ಅಂತ ನೋಡಿದರೆ ಏನೋ ಗೇಮ್ ಆಡ್ತಾಯಿದ್ರು. ಕೆಳಗಡೆ ಕುಂತರೇನೋ ಮಿಮಿಕ್ರಿ ಮಾಡ್ತಾರಂತೆ, ಅದನ್ನು ನೋಡಿ ಇವರು ಮೇಲ್ಗಡೆ ಚೇರ್ ಮೇಲೆ ಕುಂತಿದ್ದವರೆಲ್ಲ ನಗಬಾರ್ದಂತೆ, ಆ ಥರ ಗೇಮ್ ಆಡ್ತಾಯಿದ್ರು. ಅದನ್ನು ನೋಡಿ ನಮಗೂ ನಗು ಬಂತು. ತಡಿ, ನಾನು ಯಾಕೆ ಒಬ್ಬಳೇ ನಗೋದು, ನಿಮಗೂ ನಗ್ಸೋಣ ಅಂತ ಸ್ವಲ್ಪ ವಿಡಿಯೋ ಮಾಡ್ಕೊಳೋಣ ಅಂತ ಮಾಡ್ಕೊಂಡೆ. ನಮ್ಮೂರಿನ ಹುಡುಗರೆಲ್ಲ ಹೆಂಗೆ ಏನು ಅಂತ ತೋರಿಸ್ಬೇಕಲ್ಲ, ನೋಡಿ ನೀವೇ ಹೆಂಗೆ ಮಾಡ್ತಿದ್ದಾರೆ ಅಂತ. ಮಧ್ಯಾಹ್ನ ಟೈಮ್ ಬೇರೆ ಆಗಿತ್ತು, ಅಲ್ಲೇ 2 ಗಂಟೆ ಆಗಿತ್ತು. ತೇರು ನೋಡೋಕೆ ಟೈಮ್ ಆಗುತ್ತೆ ಅಂತ ಪ್ರಸಾದ ತಿಂದ್ವಿ. ಬೇಗ ಬೇಗ ತಿಂದು ಹಾಗೆ ಸ್ನಾನ ಮಾಡಿ ರೋಡಲ್ಲಿ ನಡ್ಕೊಳ್ತಾ ಹೋಗ್ತಾ ಇದ್ದೀವಿ. ನೀವೇ ನೋಡ್ಬೋದು ಜನ ಎಷ್ಟಿದ್ದಾರೆ ಅಂತ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನೂ ಜನ ಜಾಸ್ತಿ ಆಗಿದ್ದಾರೆ ಅಂತ ನನಗನ್ನಿಸ್ತು. ಸೊ ನಾನು ನನ್ನ ಫ್ರೆಂಡ್ಸು ಎಲ್ಲರೂ ಸೇರ್ಕೊಂಡು ಹೋಗ್ತಾ ಇದ್ದೀವಿ. ನೀವೇ ನೋಡ್ರಿ ಎಷ್ಟು ಜನ ಇದ್ದಾರೆ ಅಂತ, ಅಲ್ಲಿ ನಿಂದ್ರಕ್ಕೆ ಜಾಗ ಇಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ ಅಂದರೆ ಪಕ್ಕದಲ್ಲೇ ಇರೋ ಮೂರು ಕಲ್ಲಿನ ಮಠಕ್ಕೆ ದೇವಸ್ಥಾನ ದರ್ಶನ ಮಾಡ್ಕೊಂಡು ಬಂದೇ ನಿಂತು ಬಿಡೋಣ, ಆಮೇಲೆ ತುಂಬ ರಶ್ ಆಗುತ್ತೆ ಅಂತ ದೇವಸ್ಥಾನಕ್ಕೆ ಹೋದ್ವಿ. ದರ್ಶನ ಏನೋ ಚೆನ್ನಾಗಾಯಿತು. ನೀವು ನೋಡಿ ಒಳಗೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ. ದೇವ್ರಿಗೆ ಕೈ ಮುಗಿದು ಹೋಗಿ ತೇರು ಎಳ್ಯಕ್ಕೆ ನಿಂತ್ಕೊಳ್ಳೋಣ ಅಂತ ನಾನು ನನ್ನ ಫ್ರೆಂಡ್ ಹೋದ್ವಿ.
ನೀವೇ ನೋಡ್ತಿದ್ದೀರಾ ಎಷ್ಟು ಜನ ಇದ್ದಾರೆ ಅಂತ. ಬಿಲ್ಡಿಂಗ್ ಮೇಲೆಲ್ಲ ಹತ್ತಿ ಕಾಲಿಡೋಕ್ಕೆ ಜಾಗ ಇಲ್ಲ. ಇವಳೇನಪ್ಪ ತೇರು ಮುಗಿದು 2 ದಿನ ಆಯಿತು, ಇವತ್ತು ವೀಡಿಯೋ ಹಾಕ್ತಿದ್ದಾಳೆ ಅಂತ ತಿಳ್ಕೊಬೇಡಿ. ತುಂಬ ಹುಷಾರಿಲ್ಲ, ಸೊ ಎಡಿಟ್ ಮಾಡಿ ಇವಾಗ ಬಿಡ್ತಾ ಇದ್ದೀವಿ. ಫೈನಲಿ ತೇರು ಹೊರಡೋ ಟೈಮ್ ಬಂದೇ ಬಿಡ್ತು. ನೀವೇ ಮೇಲ್ಗಡೆ ನೋಡ್ತಾ ಇದ್ದೀರಾ, 4 ಡ್ರೋನ್ ಬಿಟ್ಟಿದ್ರು. ನಾವು ನೀವೆಲ್ಲ ನೋಡ್ತಿದ್ದೀರಾ ಅಂತ ರಿಸ್ಕ್ ತಗೊಂಡು ಹತ್ತಿರ ಹೋಗಿ ವಿಡಿಯೋ ಮಾಡ್ತಾ ಇದ್ದೀವಿ. ಕೊಟ್ಟೂರಿನ ತೇರಿನ ವಿಶೇಷತೆ ಏನಪ್ಪ ಅಂದರೆ, ಜನ ಎಷ್ಟೇ ತೇರಿನ ಹಗ್ಗ ಎಳೆದ್ರೂ ತೇರು ಮುಂದಕ್ಕೆ ಹೋಗಲ್ಲ. ಮೂಲ ನಕ್ಷತ್ರ ಕೂಡಿದಾಗ ಮಾತ್ರ ತೇರು 2 ಹೆಜ್ಜೆ ಮುಂದಕ್ಕೆ ಹೋಗುತ್ತೆ. ಅದಾದಮೇಲೆ ಇದೆಯಲ್ಲ, ಜನ ಎಲ್ಲ ಸೇರಿಕೊಂಡು ತೇರು ಎಳಿತಾರೆ. ನೋಡಿ ಎಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ತೇರು ಸಾಗ್ತಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ಟೈಮ್ ಈಗ ಹೊರಡೋ ಟೈಮ್ ಬಂತು. ಮೂಲ ನಕ್ಷತ್ರ ಹೇಗೆ ಮುಂದೆ ಹೋಗುತ್ತೆ, ಹೇಗೆಲ್ಲ ಬಾಳೆಹಣ್ಣು ಎಸಿತಾರೆ ಅಂತ ನೀವೇ ನೋಡಿ.
ಹಾಯ್, ಎಲ್ಲರೂ ನೋಡಿದ್ರಲ್ಲ ನಾವೆಲ್ಲ ಹೇಗೆಲ್ಲ ಪಾದಯಾತ್ರೆ ಮಾಡಿದ್ವಿ ಅಂತ. ಫೈನಲಿ ಪಾದಯಾತ್ರೆನೂ ಮುಗೀತು, ಈಗ ತೇರು ಮುಗೀತು, ನಾವು ಹೋಗ್ತಾ ಇದ್ದೀವಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thanks.